ಸೊ ನಾನಿವಾಗ ಗ್ರಾಮೀಣ ಪಿಂಜಾರರ ಮನೆ ಅನ್ನೋ ಮನೆ ಮುಂದೆ ಇದ್ದೀನಿ. ಅಂದ್ರೆ ಮುಂಚೆ ಎಲ್ಲ ಊರಲ್ಲೆಲ್ಲ, ಇನ್ಫ್ಯಾಕ್ಟ್ ನಾನು ಊರಲ್ಲಿದ್ದಾಗ, ನಾನು ಚಿಕ್ಕವಳಿದ್ದಾಗ ಕೂಡ ನಮ್ಮ ಮನೆಯಲ್ಲಿ ಹತ್ತಿಯಿಂದ ಹಾಸಿಗೆನ ಹೊಲ್ ಹೊಲಿಸೋರು. ಸೊ ಅದೇ ಹಾಸಿಗೆ ಮತ್ತೆ ಅದೇ ಪಿಲ್ಲೋನ ಯೂಸ್ ಮಾಡ್ತಿದ್ವಿ. ಇವಾಗೆಲ್ಲ ಮ್ಯಾಟ್ರೆಸಸ್ಗಳು ಅಂತೆಲ್ಲ ಯೂಸ್ ಮಾಡ್ತೀವಲ್ಲ. ಸೊ ಮುಂಚೆ ಹತ್ತಿಯನ್ನ ತಗೊಂಡ್ ಬಂದು ಅದರಿಂದ ಹಾಸಿಗೆ ಹೊಲಿಯೋರು. ಇನ್ಫ್ಯಾಕ್ಟ್ ಹಳ್ಳಿ ಕಡೆ ಮುಂಚೆ ಎಲ್ಲ ಉಳಿದಿರೋ ಹಳೆ ಬಟ್ಟೆಗಳಿರ್ತಾ ಇತ್ತು, ಈ ಸೀರೆಗಳು ಅಥವಾ ಹಳೆ ಬಟ್ಟೆಗಳಿರ್ತಾ ಇತ್ತು, ಅದನ್ನು ಕೂಡ ಹೊಲಿದ್ಬಿಟ್ಟು ಹಾಸಿಗೆ ಮಾಡೋರು. ಸೊ ಅದನ್ನ ಮಾಡೋದನ್ನ ಇಲ್ಲಿ ತೋರ್ಸಿದಾರೆ. ಅಂದ್ರೆ ಹತ್ತಿಯಿಂದ ಹಾಸಿಗೆ ಮಾಡ್ತಾ ಇರೋದು, ಮತ್ತೆ ಪಕ್ಕದಲ್ಲಿ ಕೂತ್ಕೊಂಡು ಆ ತಲೆದಿಂಬನ್ನ ಹೊಲಿತಾ ಇರೋ ತೋರಿಸ್ತಾರೆ. ಮತ್ತೊಂದ್ ಕಡೆ ಮಕ್ಳು ಆಟ ಆಡ್ತಿರೋದನ್ನ ಕೂಡ ನೀಟಾಗಿ ತೋರ್ಸಿದ್ದಾರೆ. ಅಂಡ್ ಇಲ್ಲಿ ಈಗ ನೇಕಾರರ ಮನೆ ಮುಂದೆ ಇದೀವಿ. ಆ ಮುಂಚೆ ಎಲ್ಲ ಸೀರೆಗಳನ್ನ ಬಟ್ಟೆಗಳನ್ನ ನೇಯೋರು, ಇನ್ಫ್ಯಾಕ್ಟ್ ಸೀರೆಗಳನ್ನ ನೇಯೋರು. ಇವತ್ತಿಗೂ ಕೂಡ ಆ ಪದ್ಧತಿ ಕೆಲವೊಂದು ಕಡೆ ಇದೆ. ಎಲ್ಲರೂ ಇವಾಗ ಸೀರೆ ನೇ ನೇಯೋದ್ ಮಾಡಲ್ಲ, ಇವಾಗೆಲ್ಲ ಮಿಷಿನ್ಸ್ಗಳು ಬಂದ್ಬಿಟ್ಟಿದೆ, ಟೆಕ್ನಾಲಜಿ ತುಂಬಾ ಇಂಪ್ರೂವ್ ಆಗ್ಬಿಟ್ಟಿದೆ. ಬಟ್ ಈಗಲೂ ಕೂಡ ಈ ಮೈಸೂರು ಸಿಲ್ಕ್ ಸೀರೆಗಳನ್ನ ಅಥವಾ ಸಿಲ್ಕ್ ಸೀರೆ ಸೀರೆಗಳನ್ನ ನೇಯ್ತಾರೆ. ಅದಕ್ಕೆ ಇವತ್ತಿಗೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಸೀರೆ ನೇಯೋದಕ್ಕೆ ಇವತ್ತಿಗೂ ಕೂಡ ತುಂಬಾ ಡಿಮ್ಯಾಂಡ್ ಇದೆ. ಸೊ ಅದನ್ನ ಯಾವ ರೀತಿ ಮುಂಚೆ ಸೀರೆಗಳನ್ನ ನೇಯೋದನ್ನ ಹೇಗ್ ಮಾಡ್ತಾ ಇದ್ರು ಅಂತ ತೋರಿಸ್ತಾರೆ ನೋಡಿ. ಒಂದ್ ಕಡೆ ಅದಕ್ಕೆ ಬಣ್ಣ ಹಾಕೋದು, ಆ ಸೀರೆಗಳಿಗೆ ಬಣ್ಣಗಳನ್ನ ಹಾಕೋದು, ಮತ್ತೆ ಸೀರೆ ನೇಯೋದನ್ನ ಕೂಡ ತೋರಿಸ್ತಾರೆ. ಅಂದ್ರೆ ಒಂದು ನೇಕಾರರ ಮನೆ ಅಂದ್ರೆ ಯಾವ ರೀತಿ ಇರ್ತಾ ಇತ್ತು ಮುಂಚೆ ಅನ್ನೋದನ್ನ ಇಲ್ಲಿ ತೋರಿಸಿದ್ದಾರೆ.
ನಾನಿವಾಗ ನಿಮ್ಗೆ ಮತ್ತೊಂದು ಬ್ಯೂಟಿಫುಲ್ ಆಗಿರೋ ಮನೆ ತೋರಿಸ್ತೀನಿ. ಇನ್ಫ್ಯಾಕ್ಟ್ ನನಗ್ ತುಂಬಾ ಇಷ್ಟ. ಇವತ್ತಿಗೂ ನನ್ಗೆ ನಮ್ಮೂರಲ್ಲಿ ಈ ತರದೊಂದು ಮನೆ ಕಟ್ಟಿಸ್ಬೇಕು ಅಂತ ಬಹಳ ಆಸೆ ಇದೆ. ಯಾವ ತರ ಮನೆ ಅಂದ್ರೆ ತೊಟ್ಟಿ ಮನೆ. ತೊಟ್ಟಿ ಮನೆ ನೋಡೋದಕ್ಕೆ ತುಂಬಾ ಚಂದ, ಅದ್ರೊಳಗಡೆ ಇರೋದಕ್ಕೂ ತುಂಬಾ ಚಂದ. ಇನ್ಫ್ಯಾಕ್ಟ್ ಈ ತೊಟ್ಟಿ ಮನೆಗಳು ಹೆಂಚಿರೋದ್ರಿಂದ ತುಂಬಾ ತಣ್ಣಗಿರುತ್ತೆ, ಒಳಗಡೆ ತುಂಬಾ ಕೂಲ್ ಆಗಿರುತ್ತೆ. ಈಗ Bengaluru ಲ್ಲಿ ಮೋಲ್ಡ್ ಎಲ್ಲ ಹಾಕ್ಸ್ಬಿಟ್ಟು ಗಾಳಿ ಬರೋದೇ ಕಷ್ಟ. ಅಂಥದ್ರಲ್ಲಿ ತೊಟ್ಟಿ ಮನೆಗಳು ಇವತ್ತಿಗೂ ಬಟ್ ತುಂಬಾ ಕಮ್ಮಿ ಇರೋದು. ಹಳ್ಳಿ ಕಡೆ ಎಲ್ಲ ಇವತ್ತಿಗೆಲ್ಲ ತೊಟ್ಟಿ ಮನೆಗಳು ತುಂಬಾ ಕಮ್ಮಿ ಇದೆ. ಬಟ್ ಅವಾಗೆಲ್ಲ ತುಂಬಾ ಇರ್ತಿತ್ತು. ಅಂದ್ರೆ ಈ ಕಂಬ, ಇನ್ಫ್ಯಾಕ್ಟ್ ನನ್ ನನಗ್ ನೆನ್ಪಿದೆ, ನನ್ನ ರಿಲೇಟಿವ್ ಯಾರ್ದೋ ಒಬ್ರು ಮನೆ ತೊಟ್ಟಿ ಮನೆ ಇತ್ತು. ಅವಾಗ ಈ ಕಂಬ ಇಟ್ಕೊಂಡು ಆಟ ಆಡೋದು, ಕಂಬಗಳ ಹತ್ರ ನಿಂತ್ಕೊಂಡು ಕಣ್ಣ ಮುಚ್ಚಲೆ ಆಟ ಆಡೋದು, ಅಥವಾ ಕಂಬ ಆಟ ಆಡೋದು, ತೊಟ್ಟಿ ಮನೆ ಅಂದ್ರೆ ಮಳೆ ಬರೋ ಟೈಮಲ್ಲಿ ತೊಟ್ಟಿ ಒಳಗಡೆ ನಿಂತ್ಕೊಂಡು ಆಟ ಆಡೋದು. ಸೊ ಅಂದ್ರೆ ಇದು ಮಂಡ್ಯ ತೊಟ್ಟಿ ಮನೆ ಯಾವ ರೀತಿ ಇರುತ್ತೆ ಅದನ್ನ ತೋರ್ಸಿದ್ದಾರೆ. ಸೊ ನಿಮ್ಗೆ ಹೇಳ್ತಾ ಹೋಗ್ತೀರಾ ಅಂದ್ರೆ ಅಕ್ಕಿ ಸೇರೋದು, ಅಂದ್ರೆ ಅನ್ನ ಮಾಡೋದಕ್ಕೆ ಅಕ್ಕಿ ಯಾವ ರೀತಿ ಸೇರ್ತಾ ಇದ್ರು, ಆ ಮರ ಇಟ್ಕೊಂಡು ಅಕ್ಕಿ ಸೇರೋದು, ಅಥವಾ ಜೋಕಾಲಿ, ಮನೆ ಒಳಗಡೆ ಒಂದು ಜೋಕಾಲಿ, ಆ ಒಂದ್ ಹುಡುಗಿ ಕೂದ್ಲು ಬಾಚ್ಕೊಳ್ತಾ ಇರೋದು. ಅಂಡ್ ಆಕ್ಚುಲಿ ಇದು ತುಂಬಾ ಇಂಪಾರ್ಟೆಂಟ್ ಈ ಮನೇಲಿ, because ಮಕ್ಳಿಗೆ ಎಣ್ಣೆ ಸ್ನಾನ ಮಾಡೋದು ಅಂದ್ರೆ ಅವಾಗ ತಾನೇ ಹುಟ್ಟಿರುವಂತ ಒಂದ್ ಎರಡ್ ತಿಂಗಳು ಮೂರ್ ತಿಂಗಳು ಮಕ್ಳಿಗೆ ಸುಮಾರು ಒಂದ್ ವರ್ಷ ಒಂದೂವರೆ ವರ್ಷದವರೆಗೂ ಕೂಡ ಆ ಮಕ್ಳಿಗೆ ಎಣ್ಣೆ ಸ್ನಾನ ಮಾಡಿಸ್ತಾರೆ ಪ್ರತಿನಿತ್ಯ. ನೀಟಾಗಿ ಇದೇ ರೀತಿ ಕಾಲ್ ಮೇಲೆ ಮಗುನ ಮಲಗಿಸ್ಕೊಂಡು ಎಣ್ಣೆ ಸ್ನಾನ ಮಾಡೋ, ಆಕ್ಚುಲಿ ಅದೊಂದು ಪದ್ಧತಿಯ ಜೊತೆಗೆ ಅದಕ್ಕೊಂದು ಟೆಕ್ನಿಕ್ಕು ಇದೆ. ಎಲ್ರು ಹಂಗ್ ಸ್ನಾನ <laughs> ಮಾಡ್ಸೋದಕ್ಕಾಗಲ್ಲ, ಬಟ್ ಅದನ್ನ ಎಷ್ಟ್ ಚೆನ್ನಾಗಿ ತೋರ್ಸಿದಾರೆ. ಇವಾಗೆಲ್ಲ ಹಾಸ್ಪಿಟಲ್ ಇಂದ ಮಗುನ ಡಿಸ್ಚಾರ್ಜ್ ಮಾಡಿಸ್ಕೊಂಡ್ ಬಂದ್ಮೇಲೆ ಇವಾಗ ಅವೆಲ್ಲ ಪದ್ಧತಿಗಳಿಲ್ಲ. ಇವಾಗ ಅಷ್ಟೆಲ್ಲ ಮಗುಗೆ ಎಣ್ಣೆ ಸ್ನಾನ ಮಾಡೋ ಪದ್ಧತಿನ ಮರ್ತು ಬಿಟ್ಟಿದ್ದಾರೆ ಅನ್ಸುತ್ತೆ ಇವಾಗ ಎಲ್ರು ತುಂಬಾ ಜನ. ಬಟ್ ಬಟ್ ಹಳ್ಳಿ ಕಡೆ ಇವತ್ತಿಗೂ ಕೂಡ ಮಕ್ಳಿಗೆ ಅಂದ್ರೆ ಆ ಮಗು ಆದ್ಮೇಲೆ ತಾಯಿಗೆ ಬಾಣಂತನ ಮಾಡೋದು ಅಥವಾ ಮಗುಗೆ ಎಣ್ಣೆ ಸ್ನಾನ ಮಾಡಿಸೋದು ಇದು ಇವತ್ತಿಗೂ ಕೂಡ ಇದೆ. ಸೊ ಅದನ್ನ ಎಷ್ಟು ನೀಟಾಗಿ ಎಷ್ಟು ಅಚ್ಚುಕಟ್ಟಾಗಿ ತೋರಿಸ್ತಾರೆ ಅಂದ್ರೆ ಮಗುಗೆ ಅದನ್ನ ಮಗುನ ಕಾಲ್ ಮೇಲೆ ಉಲ್ಟಾ ಮಲಗಿಸಿ ಅದಕ್ಕೆ ಎಣ್ಣೆ ಸ್ನಾನ ಮಾಡಿಸೋದು, ಜೊತೆಗೆ ಅಲ್ಲಿ ಬೆಕ್ಕು ನೋಡಿ ಎಷ್ಟು ಚಂದ ಇದೆ, ಆ ಬೆಕ್ಕು ಅದನ್ನ ನೋಡ್ತಾ ಇರುವಂತದ್ದು. ಸೊ ಇದು ಮಂಡ್ಯದಲ್ಲಿ ತೊಟ್ಟಿ ಮನೆ ಯಾವ ರೀತಿಯಾಗಿರತ್ತೆ ಅಂತ. Bengaluru ಲ್ಲೇ ಹುಟ್ಟಿ ಬೆಳ್ದಿರೋರು ತೊಟ್ಟಿ ಮನೆ ಅಂದ್ರೆ ಹೇಗಿರತ್ತೆ ಅಂತ ನೋಡದೆ ಇರೋರ್ಗೆ ಇದನ್ನ ನೋಡಿದ್ರೆ ಆಕ್ಚುಲಿ ಖುಷಿ ಆಗತ್ತೆ ಅಂಡ್ ಅರ್ಥ ಆಗುತ್ತೆ ಯಾವ ರೀತಿ ತೊಟ್ಟಿ ಮನೆ ಇರತ್ತೆ ಅಂತ. ಅಂಡ್ ನೀವು ಮನೆನ ನೀಟಾಗಿ ಗಮನಿಸ್ಬೇಕು. ನಿಮ್ಗೆ ಕಿಟಕಿಗೆ ಹಾಕಿರುವಂತಹ ಪೇಂಟಿಂಗ್ಸ್ ಇರ್ಬೋದು, ಅಥವಾ ಆ ದಾರ ಹಾಕಿ ಅದ್ರ ಮೇಲೆ ಹಾಕಿರುವಂತಹ ಬಟ್ಟೆಗಳಿರ್ಬೋದು, ಗೋಡೆಯಲ್ಲಿರುವಂತಹ ದೇವ್ರ ಫೋಟೋಗಳಿರ್ಬೋದು. ನಾನು ಆಗ್ಲೇ ಹೇಳ್ತಾ ಇದ್ದೆ, ಇನ್ಫ್ಯಾಕ್ಟ್ ಇಲ್ಲಿ ಈ ವಿಲೇಜ್ ಅಲ್ಲಿ ಏನಿದೆ, ಮಾಡೆಲ್ ಹೆರಿಟೇಜ್ ವಿಲೇಜ್ ಏನಿದೆ, ಇಲ್ಲಿ ಬಳಸಿರುವಂತಹ ಪ್ರತಿಯೊಂದು ಫರ್ನಿಚರ್ಸು ಮತ್ತೆ ಫೋಟೋಸ್ ಇದೆಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡ್ ಬಂದು ಇಲ್ಲಿ ಬಳಸಿದ್ದಾರೆ ಅಂತ. ಇದು ಯಾವ್ದನ್ನು ಕೂಡ ಇಲ್ಲಿಗೋಸ್ಕರ ಮಾಡ್ಸಿರೋದಲ್ಲ, ಹೊಸದಾಗಿ ಮಾಡ್ಸಿರೋದಲ್ಲ, ಎಲ್ಲದನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡ್ ಬಂದು ಇಲ್ಲಿ ಇಟ್ಟಿದ್ದಾರೆ ಅಂತ. ಸೊ ಎಲ್ಲಾ ಫರ್ನಿಚರ್ಸು ಎಲ್ಲಾ ಫೋಟೋಸು ನಿಮ್ಗೆ ಏನಿಲ್ಲ ಅಂದ್ರೆ ಒಂದ್ ಅರವತ್ ಎಪ್ಪತ್ತು ವರ್ಷದ ಹಳೇದಾಗಿದೆ. ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡ್ ಬಂದು ಇಲ್ಲಿ ಅದನ್ನ ಇಟ್ಟಿದ್ದಾರೆ.